ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. ಎಲೆಕ್ಟ್ರಿಕ್ ವಿದ್ಯುತ್ ಚಾಲಿತ ವಾಹನ ಶೋರೂಮ್ನಲ್ಲಿ ಭಾರಿ ಗೋಲ್ಮಾಲ್. ಓಲಾ ಎಲೆಕ್ಟ್ರಿಕ್ ವಾಹನ ಬುಕ್ ಮಾಡಿ ಎಂಟು ತಿಂಗಳು ಕಳೆದರೂ ಗ್ರಾಹಕನಿಗೆ ಸಿಗದ ಓಲಾ. ಓಲಾ ಎಲೆಕ್ಟ್ರಿಕ್ ಹೊಸ ವಾಹನ ಖರೀದಿಸುವ ಗ್ರಾಹಕರೇ ಎಚ್ಚರ ಎಚ್ಚರ ಎಚ್ಚರ. ಎಲೆಕ್ಟ್ರಿಕಲ್ ಓಲಾ ಶೋರೂಮ್ನಿಂದ ಮತ್ತೋರ್ವ ಯುವಕನಿಗೆ ವಂಚನೆ. ಕೊಪ್ಪಳ ನಗರದ ನಿವಾಸಿಯಾದ ಗೋಪಾಲ್ ಎನ್ನುವ ಯುವಕನಿಗೆ ಓಲಾ ಬೈಕ್ ಶೋರೂಮ್ನಲ್ಲಿ ಹಣ ಕಟ್ಟಿ ಎಂಟು ತಿಂಗಳು ಕಳೆದರು ಗೋಪಾಲ್ ಎನ್ನುವ ಯುವಕನಿಗೆ ಈವರೆಗೂ ವಿದ್ಯುತ್ ಚಾಲಿತ ದ್ವಿಚಕ್ರ ವಾಹನ ಸಿಗಲಿಲ್ಲ ಎಂದು ಕರ್ನಾಟಕ ಪವರ್ ಟಿವಿ ಸುದ್ದಿ ವಾಹಿನಿಯೊಂದಿಗೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಸರ್, ನನಗೆ ದುಡ್ಡು ಕಟ್ಟಿ ಎಂಟು ತಿಂಗಳು ಕಳೆದರೂ ಕೂಡ ನನಗೆ ಇಲ್ಲಿಯವರೆಗೂ ಓಲಾ ಶೋರೂಮ್ನವರು ನಾನು ಬುಕ್ ಮಾಡಿದ ಗಾಡಿ ಕೊಡಲು ಹಿಂದೇಟು ಹಾಕುತ್ತಿದ್ದಾರೆ. ಶೋರೂಮ್ನಲ್ಲಿ ಕೆಲಸ ಮಾಡುವ ಸಿಬ್ಬಂದಿ ಮತ್ತು ಮ್ಯಾನೇಜರ್ ಅವರಿಗೆ ಕೇಳಿದ್ರೆ ನಮ್ಮ ಕಂಪನಿಗೆ ಸಂಪರ್ಕ ಮಾಡಿ ಅಂತ ಬೇಜವಾಬ್ದಾರಿಯಿಂದ ಮಾತನಾಡಿ ಕೈ ತೊಳೆದುಕೊಳ್ಳುತ್ತಿದ್ದಾರೆ. ಕಂಪನಿಯಲ್ಲಿ ಕೆಲಸ ಮಾಡುವ ಹಿರಿಯ ಮ್ಯಾನೇಜರ್ಗೆ ಸಂಪರ್ಕ ಮಾಡಿ ಕೇಳಿದ್ರೆ ಆಯ್ತು ನಿಮಗೆ ಗಾಡಿ ಕೊಡ್ತೀವಿ ಎಂದು ಹೇಳಿ ಒಂದು ಸಾವಿರ ಕಿಲೋಮೀಟರ್ ಓಡಿದ ಗಾಡಿ ನನ್ನ ಕೈಗೆ ಒಪ್ಪಿಸುತ್ತಿದ್ದಾರೆ. ಕೂಡಲೇ ನಾನು ಪರಿಶೀಲಿಸಿ ನೋಡಿದಾಗ ಯಾಕೆ ನನಗೆ ಸಾವಿರ ಕಿಲೋಮೀಟರ್ ಓಡಿದ ಬೈಕ್ ನನಗೆ ಕೊಡ್ತೀರಾ ಎಂದು ಕೇಳಿದ್ರೆ ಆಯ್ತು ಬೇರೆ ಪಾರ್ಟ್ಸ್ ಚೇಂಜ್ ಮಾಡಿ ಕೊಡ್ತೀವಿ, ಅಲ್ಲಿಯವರೆಗೂ ಸುಮ್ಮನೆ ಇರು ಅಂತ ಹೇಳಿ ಇದೇ ರೀತಿ ಹಿರಿಯ ಮ್ಯಾನೇಜರ್ ಕೂಡ ಕೈ ತೊಳೆದುಕೊಳ್ಳುತ್ತಿದ್ದಾರೆ. ಇದರಿಂದ ನಾನು ಶೋರೂಮ್ಗೆ ಅಲೆದಾಡಿ ಬೇಸತ್ತು ಹೋಗಿದ್ದೇನೆ. ಈ ಶೋರೂಮ್ ವಿರುದ್ಧ ಸಂಬಂಧಪಟ್ಟ ಇಲಾಖೆಯವರು ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ಮಾಧ್ಯಮದ ಮುಖಾಂತರ ಮನವಿ ಮಾಡಿಕೊಳ್ಳುತ್ತಿದ್ದಾರೆ. ಮತ್ತು ಯಾವುದೇ ಗ್ರಾಹಕರು ಓಲಾ ಎಲೆಕ್ಟ್ರಿಕಲ್ ದ್ವಿಚಕ್ರ ವಾಹನ ಖರೀದಿಸಬೇಕಾದ್ರೆ ಒಂದು ಸಾರಿ ಈ ಸುದ್ದಿ ನೋಡಿ ಮುಂದೆ ನೀವೇ ನಿರ್ಧಾರ ಕೈಗೊಳ್ಳಿ. ಹಾಗೂ ಇನ್ ಮುಂದೆ ಓಲಾ ಬೈಕ್ ಖರೀದಿ ಮಾಡಬೇಕೆಂದ್ರೆ ನೂರು ಬಾರಿ ಯೋಚನೆ ಮಾಡಿ ಖರೀದಿ ಮಾಡಬೇಕು ಎಂದು ಸಾರ್ವಜನಿಕರಿಗೆ ಎಚ್ಚರಿಕೆ ನೀಡಿದ್ದಾರೆ.
ಅಂತೇಳಿ ನಾವಿಲ್ಲಿ ಕೊಪ್ಪಳ ಡಿಸ್ಟಿಕ್ಕಲ್ಲಿ ಕೆಲಸದ ಮೇಲೆ ಬಂದಿದ್ದೀವಿ. ನಮ್ಮದು ಊರು ಬಂದು ಇಳಕಲ್. ಇಲ್ಲಿ ಓಲಾ ಎಲೆಕ್ಟ್ರಿಕಲ್ ಶೋರೂಮಲ್ಲಿ ಎಸ್ ಒನ್ ಎಕ್ಸ್ ಪ್ರೋ ಅನ್ನೋದೊಂದು ಗಾಡಿ ಬುಕ್ ಮಾಡಿರ್ತೀನಿ. ಅವ್ರೇನೈತೆ ಗಾಡಿ ಕೊಡ್ತೀನಿ ಕೊಡ್ತೀನಿ ಅಂತಂದು ಹೇಳಿ ಕೇಸಿ ಒಂದು ಮೂರು ನಾಲ್ಕು ತಿ ಮೂರು ತಿಂಗಳು ಆದಮೇಲೆ ಗಾಡಿ ಬರುತ್ತೆ. ಗಾಡಿ ಮತ್ತೆ ಓಡಿರೋದು ಇರುತ್ತೆ, ರನ್ನಿಂಗ್ ಇರುತ್ತೆ. ಇಲ್ಲಪ್ಪ ಏನು ಗಾಡಿ ಹಿಂಗೆ ಮಾಡಿದಿರಿ ಅಂತಂದು ಕೇಳಿದ್ರಂದರೆ, ಇಲ್ಲ ಸರ್ ಸ್ವಲ್ಪ ಬೈ ಮಿಸ್ಟೇಕ್ ಓಡಿಸ್ಬಿಟ್ಟಿದ್ದಾರೆ ನಮ್ಮವರು, ಇದನ್ನು ನಿಮಗೆ ಟ್ಯೂಬು ಟೈರ್ ಚೇಂಜ್ ಮಾಡಿ ಮೀಟ್ರ್ ಜೀರೋ ಮಾಡಿ ಕೊಟ್ಟು ಕಳಿಸ್ತೀನಿ, ತೊಗೊಂಡೋಗ್ರಿ ಅಂತಂದು ಹೇಳ್ತಾರೆ. ನಂಗೆ ಹಂಗಾಗಿ ಈ ಥರದ್ದಾದ್ರೆ ನಾನು ಗಾಡಿ ಹಳೆ ಗಾಡಿ ಎಲ್ಲಪ್ಪ ಬುಕ್ ಮಾಡಿದ್ದು, ಹೊಸ ಗಾಡಿನೇ ಬೇಕು ನನಗೆ ಅಂತ ಹೇಳ್ತೀನಿ. ಕೊಡೋಕ್ಕಾಗಲ್ಲ, ಅದೇನು ಮಾಡ್ತೀರಿ ಮಾಡಿರಿ ಅಂತಂದು ಹೇಳ್ಬಿಡ್ತಾರೆ. ಹಾಗಾಗಿ ನಾನು ಕೆಲವೊಂದು ನೋಟಿಸನ್ನ ಕಳಿಸ್ತೀನಿ. ನೋಟಿಸ್ಗೆ ನೀವು ಏನು ರೆಸ್ಪಾನ್ಸ್ ಮಾಡೋಂಗಿಲ್ಲ. ಕೇಳಿದ್ರಪ್ಪ ಅಂದ್ರೆ ಅವ್ರು ಅದನ್ನೇ ಹೇಳ್ತಾರೆ, ಮತ್ತು ಟ್ಯೂಬು ಟೈರ್ ಚೇಂಜ್ ಮಾಡಿಕೊಡ್ತೀನಿ ತೊಗೊಳ್ರಿ ಅಂತಲೇ ಹೇಳ್ತಾರೆ. ಇದು ಯಾಕೋ ನನಗೆ ಫ್ರಾಡ್ ಕಂಪ್ನಿ ಅಂತಂದು ಅನ್ನಿಸ್ತಾಯಿದೆ. ಇವರು ಒಂದು ಇವ್ರದ್ದು ಫ್ರಾಡ್ತನ ಇರ್ಬೋದು, ಇಲ್ಲಾಂದ್ರೆ ಇವ್ರು ಮ್ಯಾನೇಜರ್ ಆಗಿರೋರು ಏನೈತೆ ಇದನ್ನು ನ್ಯಾಯವಾಗಿ ಮ್ಯಾನೇಜ್ಮೆಂಟ್ ಮಾಡ್ಕೇಸಿ ನಮ್ಗೆ ಹತ್ತು ದಿನ ಅಂತಂದು ಟೈಮ್ ಕೊಟ್ಟರೆ ಎಂಟು ದಿವ್ಸದೊಳಗೆ ಗಾಡಿ ಕೊಡ್ತೀವಿ ಅಂತ ಹೇಳಿದಾರೆ. ಅದನ್ನೇನೈತೆ ಆ ಟೈಮಿಂಗ್ ಒಳಗೆ ಕೊಟ್ಬಿಟ್ರಪ್ಪ ಅಂತ ಚೆನ್ನಾಗಿರ್ತಿತ್ತು. ಈಗ ರೆಡಿಯಾಗಿದೆ ಗಾಡಿ ತೊಗೊಂಡೋಗ್ರಿ ಅಂತಂದು ಹೇಳ್ತಾರೆ. ನಮ್ಗೆ ತೊಗೊಳಕ್ಕೆ ಮನಸ್ಸಿಲ್ಲ ಸರ್. ಇದಕ್ಕೆ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಕೇಳ್ತೀನಿ. ಕೆಲವು ಜನರು ಇದನ್ನು ವಿಡಿಯೋ ನೋಡಿರೋರು ನಮಗೆ ಸ್ವಲ್ಪ ಅನುಕೂಲ ಮಾಡೋಕೆ ವ್ಯವಸ್ಥೆ ಮಾಡಿರಿ ಸರ್ ಪ್ಲೀಸ್.
ಗಾಡಿಗೆ ಎಷ್ಟು ಕಟ್ಟಿದೆ ಅಮೌಂಟು?
ಒಂದು ಲಕ್ಷ ನಾಲ್ಕು ಸಾವಿರದ ಮುನ್ನೂರ ಮೂರು ರೂಪಾಯಿ ಕಟ್ಟಿದ್ದೀವಿ ರೀ.
ಅದ್ರದ್ದು ಏನಾರ ಬಿಲ್ ಕೊಟ್ಟಾರ?
ಹಾಂ, ಬಿಲ್ ಕೊಟ್ಟಾರ, ಕಂಪ್ಯೂಟರ್ ಜೆರಾಕ್ಸ್ ನೀನು ಇದನ್ನು ಮಾಡ್ಕೇಸಿ ಸೀಲ್ ಹಾಕಿ ಸೈನ್ ಹಾಕಿ ಕೊಟ್ಟಾರ.
ಅದರಲ್ಲಿ ಸೇಮ್ ಅಷ್ಟೇ ಐತೆ ಅಮೌಂಟು?
ಅದನ್ನೇನು ಸರಿಯಾಗಿ ಚೆಕ್ ಮಾಡಿಲ್ಲ ನಾವು. ಅವ್ರದ್ದು ಏನೈತಿ ಇದು ಅಮೌಂಟು ಅದನ್ನು ಒರ್ಜಿನಲ್ ಅಷ್ಟೇ ತೊಗೊತೀವಿ, ಮತ್ತು ಆನ್ಲೈನ್ ಪೇಮೆಂಟ್ ಹಾಕೋದಿರುತ್ತೆ, ಆನ್ಲೈನ್ ಪೇಮೆಂಟ್ ಹಾಕ್ತೀವಿ ಅಂತಂದು ಹೇಳಿದರು. ಮತ್ತು ದೀಪಾವಳಿ ಇದು ಸಾರಿ ಡಿಸೆಂಬರ್ ಎಂಡಿಂಗ್ ಇಪ್ಪತ್ತ ಏಳನೇ ತಾರೀಕು ನಾನು ಬುಕ್ ಮಾಡಿದ್ದೀನಿ. ನನಗೇನು ಅರ್ಜೆಂಟ್ ಇರಲಿಲ್ಲ ಅದು ಬುಕ್ ಮಾಡ್ಬೇಕನ್ನೋದು. ಇವ್ರು ಏನಂತಂದರು, ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯ್ದು ಗಾಡಿ ನಿಮ್ಗೆ ಆಫರಾಗಿ ಸಿಗ್ತಾಯಿದೆ ಒಂದು ಲಕ್ಷ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಮೂರು ರೂಪಾಯಿಗೆ, ನೀವು ಅದನ್ನ ತೊಗೊಳ್ರಿ ನಿಮ್ಗೆ ಅನುಕೂಲ ಐತೆ ಅಂತಂದು ಹೇಳಿದ್ರು. ಆ ವಿಚಾರಕ್ಕೆ ನನ್ನಲ್ಲಿರೋಂಥ ಎರಡು ಗಾಡಿನ ಸ್ ಬಂದು ಬಂದಿದ್ದ ರೇಟಿಗೆ ಮಾರಿಬಿಟ್ಟು ಏಳು ಸಾವಿರ ಎಂಟು ಸಾವಿರಕ್ಕೆ ಒಂದು ಗಾಡಿ ಮಾರಿ ಅದನ್ನು ತೊಗೊಂಬಂದು ಕಟ್ಟಿದೆ, ಒಂದು ಹತ್ತು ದಿವ್ಸದೊಳಗೆ ಗಾಡಿ ಸಿಗುತ್ತೆ ಅಂತೇಳಿ. ಒಂದು ತಿಂಗಳಾಯ್ತು, ಎರಡು ತಿಂಗಳಾಯ್ತು, ಮೂರು ತಿಂಗಳು ಆದಮೇಲೆ ಗಾಡಿ ಬಂತು. ಮತ್ತು ಅವು ಗಾಡಿ ಓಡಿ ರನ್ನಿಂಗ್ ಆಗಿರೋ ಗಾಡಿ ಅದು. ಇವ್ರು ಬಂದು ಏನು ಸರ್ ಗಾಡಿ ಈ ಥರ ಮಾಡಿಟ್ಟಿದ್ದೀರಿ ಅಂತಂದು ಕೇಳಿದೆ. ಇಲ್ಲ ಸರ್ ಇದು ಬೈ ಮಿಸ್ಟೇಕ್ ಇಳಿಸ್ಬೇಕಾದ್ರೆ ಕೆತ್ತೋಗಿದೆ ಅಂತಂದು ಹೇಳಿದ್ರು. ಆಮೇಲೆ ನೋಡಿದ್ರಪ್ಪ ಅಂದರೆ ಗಾಡಿನ ಚೆಕ್ ಮಾಡಿ ನೋಡಿರಿ ಅಂತಂದು ಹೇಳಿದ್ವಿ. ಆಮೇಲೆ ನಮ್ಮದು ಮೊಬೈಲಿಂದ ಜಿ ಪಿ ಎಸ್ ಇರುತ್ತೆ, ಒ ಟಿ ಪಿ ಎಲ್ಲ ಹಾಕಿ ಚೆಕ್ ಮಾಡಿ ನೋಡಿದ್ರು. ಅದು ನೋಡಿದ್ರೆ ಸಾವಿರದ ಮುನ್ನೂರ ಸಾವಿರದ ಏಳ್ನೂರ ಮೂವತ್ತೊಂಬತ್ತು ಕಿಲೋಮೀಟ್ರ್ ಓಡಿಬಿಟ್ಟಿರೋ ಗಾಡಿ ಆಗಿದೆ. ಹಂಗಾಗಿ ಈ ಥರ ಆಗಿದ್ರೆ ನನ್ನ ಗಾಡಿ ಬೇಡಪ್ಪ ಗುರು, ನಂದು ದುಡ್ಡು ವಾಪಸ್ ಕೊಟ್ಬಿಡು ಅಂತಂದೆ. ಏ ಇಲ್ಲ, ನೀವು ಅದನ್ನು ಇದನ್ನ ಇಮೇಲ್ ಗಿಮೇಲ್ ಎಲ್ಲ ಮಾಡಿಬಿಟ್ಟು ಆ ಥರ ತೊಗೋಬೇಕು, ನಮ್ದು ಏನಿದ್ರು ಬರೀ ಬುಕ್ಕಿಂಗ್ ತೊಗೊಳೋದು ಅಷ್ಟೇ ಅಂತಂದು ಹೇಳ್ತಾರೆ. ಇದು ಭಾಳ ಮೋಸ ಅಂತಂದು ಅನಿಸುತ್ತೆ. ಇದು ಓಲಾ ಕಂಪ್ನಿ ಫ್ರಾಡ್ ಕಂಪ್ನಿನೇ ಆಗಿದೆ ಇವ್ರದ್ದು. ಈ ಮ್ಯಾನೇಜರ್ ಆಗಿರೋರು ನೋಡಿಬಿಟ್ಟು
ಅಲ್ಲ, ಗಾಡಿ ಗಾಡಿ ಡೆಲಿವರಿ ಕೊಡೋ ಟೈಮ್ನಾಗ, ಅಮೌಂಟ್ ತೊಗೊಳೋ ಟೈಮ್ನಾಗ ಯಾರಿದ್ರು ಇಲ್ಲಿ?
ಇಲ್ಲಿ ಸೈಯದ್ ಅಂತೇಳಿದ್ರು ಒಬ್ಬರು, ಅವ್ರು ಕ ಬುಕ್ಕಿಂಗ್ ತೊಗೊಂಡ್ರು.
ಹಾಂ ಹಾಂ
ಬುಕ್ಕಿಂಗ್ ತೊಗೊಂಡ್ಮೇಲೆ ಅವ್ರು ಒಂದು ಎರಡು ತಿಂಗಳದೊಳಗೇನೆ ಕಂಪ್ನಿಯಿಂದ ತೆಗೆದು ಹಾಕ್ಬಿಟ್ರು ಇವರು ಕೆಲಸದಿಂದ. ಮತ್ತು ಒಳ್ಳೆ ಒಬ್ರು ನಜೀರ್ ಅಂತ ಬಂದರು, ಅವ್ರನ್ನೂ ತೆಗೆದು ಹಾಕಿದ್ರು. ಹಾಗೆ ಒಂದು ಮೂರು ನಾಲ್ಕು ಜನ ಚೇಂಜ್ ಆಗಿದ್ದಾರೆ ಇಲ್ಲಿ ಇರೋರು.
ಹಾಂ
ಈಗ ಮೇನ್ ಮ್ಯಾನೇಜರ್ ಬಂದು ಕುಂತಾನ, ಅವ್ರು ಕೇಳಿದ್ರಂದ್ರಪ್ಪ ಅಂದರೆ ಇಲ್ಲ ಅಲ್ರಿ ಸರ್ ನಾ ಕೊಡಿಸ್ತೀನಿ, ಮಾಡ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ. ನಾ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡೋಣ ಅಂತಂದು ಹೋಗಿದ್ದೆ ಅವತ್ತು. ಇಲ್ಲ ಈ ವಾರದೊಳಗೆ ನಾ ತರಿಸ್ಕೊಡ್ತೀನಿ ರೀ ಮೇಡಮ್, ತೊಗೊಳ್ಬೇಡ್ರಿ, ಅವ್ರದ್ದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ನಮ್ಮಿಂದ ತಪ್ಪಾಗಿದೆ, ಸಾರಿ ಮೇಡಮ್, ಅವ್ರದ್ದೇನು ಇದನ್ನು ಮಾಡಬೇಡ್ರಿ, ನಾವು ಅನುಕೂಲ ಮಾಡಿ ಕೊಡ್ತೀನಿ ಅವ್ರಿಗೆ ಗಾಡಿ ಅಂತ ಹೇಳಿದ್ರು. ಏನು ಕೊಟ್ಟಿಲ್ಲ ಇವ್ರು ಗಾಡಿಯನ್ನು, ಗಾಡಿ ಮಾತ್ರ ರನ್ನಿಂಗ್ ಇಟ್ಟಿದ್ದಾರೆ. ಹಂಗಾಗಿ ಓಡಿರೋ ಗಾಡಿ ತೊಗೊಳಕ್ಕೂ ಮನಸ್ಸಿಲ್ಲಂಗಾಗಿದೆ. ಇವ್ರು ಎಷ್ಟು ಸತಿ ಬಂದು ಕೇಳಿದ್ರು ಕೂಡ ಅದನ್ನ ಹೇಳ್ತಾರೆ, ಟ್ಯೂಬ್ ಟೈರ್ ಚೇಂಜ್ ಮಾಡ್ಕೊಡ್ತೀನಿ ತೊಗೊಂಡೋಗಿ ಸರ್, ಯಾಕೆ ತಲೆ ಕೆಡಿಸ್ಕೊಂತೀರಿ ಸುಮ್ಮನೆ, ಅವನ್ನೆಲ್ಲ ನಡೆಯಂಗಿಲ್ಲ ಸರ್, ತೊಗೊಳ್ಳಿ ಸರ್, ನಾ ಹೇಳ್ತೀನಿ ಮಾತಾಡ್ತೀನಿ ತೊಗೊಳ್ರಿ, ನಿಮಗೆ ಒಳ್ಳೆ ಬೆನಿಫಿಟ್ ಕೊಡ್ತೀನಿ, ನಿಮಗೆ ಜರ್ಕಿನ್ನು ಗಾಡಿ ಕವರ್ ಹಾಕಿಸಿ ಕೊಟ್ಬಿಡ್ತೀವಿ ತೊಗೊಂಡೋಗ್ರಿ, ಏ ಭಾರಿ ಗಾಡಿ ಅದು ಅಂತಂದು ಹೇಳ್ತಾರೆ. ಬರೀ ಇಂಥ ಒಟ್ಟು ಉಪಯೋಗ ಇಲ್ಲದ ಮಾತಾಡ್ಕೇಸಿ ಮೈಂಡ್ ವಾಶ್ ಮಾಡಿ ಕಳಿಸ್ಬಿಡ್ತಾರೆ ಅಂತೆ, ಬ್ರೈನ್ ವಾಶ್ ಮಾಡ್ತಾರೆ. ಫ್ರಾಡ್ ಕಂಪ್ನಿ ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅದು ಗಾಡಿ ಯಾರು ತೊಗೊಳಕ್ಕೆ ಇಷ್ಟಪಡಬೇಡ್ರಿ, ಸುಮ್ಮನೆ ವೇಸ್ಟ್. ಮತ್ತು ಸರ್ವಿಸ್ನೂ ಸರಿ ಇಲ್ಲ ಇವ್ರದ್ದು.
ಇವಾಗ ಸದ್ಯ ಸೈಯದ್ ಅವರಿಗೆ ನೀವು ಏನಾರ ಕಾಂಟ್ಯಾಕ್ಟ್ ಮಾಡಿದ್ರಿ?
ಸೈಯದ್ ಅವ್ರಿಗೆ ನಾನು ಫೋನ್ ಹಚ್ಚಿದ್ರಿ, ಅವ್ರ ಫೋನ್ ಸ್ವಿಚ್ ಆಫ್ ಬರ್ತಾಯಿದೆ.
ಇಲ್ಲ, ಸೈಯದ್ ಅವ್ರದ್ದು ಏನಾಗಿದೆ ಅಂದರೆ ಇಲ್ಲಿ ಅಮೌಂಟ್ ಸ್ಯಾಲ್ರಿ ಕೊಟ್ಟಿಲ್ಲ ಅಂತ ಅವ್ರು ಬಿಟ್ಬಿಟ್ರು ಅಂತ ಸೈಯದ್ ಅವರು. ನಿಮ್ಗೆ ಏನಾರ ಗೊತ್ತಿದೆ?
ಇಲ್ಲ ಅವರು ಅದೇ ಶಾ ಪೇಮೆಂಟ್ ಕೊಟ್ಟಿಲ್ಲ ಅಂತಂದ್ರೆ ಮತ್ತೆ ಬಿಡಿಸಿರ್ತಾರೇನೋ, ಅದು ಅವ್ರು ಬಿಟ್ಟಿರೋ ವಿಚಾರ ಅಲ್ಲ, ಅದು ಅವ್ರಿಗೆ ಗೊತ್ತು ತೊಗೊಂಡಿರೋದು. ಒಟ್ನಲ್ಲಿ ನಾನಂತ್ರ ಗಾಡಿ ಬುಕ್ ಮಾಡಿದ್ದೀನಿ. ಬುಕ್ ಮಾಡಿದ ಮೇಲೆ ಇವ್ರು ಮೊದಲು ಹೇಳ್ಕೊಂಡ್ರು, ಇಲ್ಲ ಸರ್ ಇದು ಹಾಂ ಇದ್ರು ಸರ್ ಬುಕ್ಕಿಂಗ್ ತೊಗೋಬೇಕಾದ್ರೆ ಇದ್ದು, ಇವಾಗಿಲ್ಲ ಅವ್ರು ಇದ್ದು ಎರಡು ತಿಂಗಳದೊಳಗೇನೆ ತೆಗೆದಾಕ್ಬಿಟ್ರು ಅವ್ರನ್ನ ಕೆಲಸಕ್ಕೆ.
ಬುಕ್ ಮಾಡೋ ಟೈಮ್ನಾಗ ಸೈಯದ್ ಅವರು ಇಲ್ಲಿ ಇದ್ದರು, ಇವಾಗಿಲ್ಲ.
ಅಂದ್ರೆ ಮಿನಿಮಮ್ ಇಷ್ಟು ಬುಕ್ಕಿಂಗ್ ಕೊಡಬೇಕು ಅನ್ನೋದು ಇರ್ತೈತಿ ಇವ್ರದ್ದು. ಇವ್ರೇನು ಬುಕ್ಕಿಂಗ್ ಕೊಡೋಂಗಿಲ್ಲಲ್ಲ, ಈ ಅವರು ಕೊಡಲಿಲ್ಲ ಅಂತಂದ್ರಪ್ಪ ಅಂದ್ರೆ ಇವರಿಂದ ನಮಗೇನು ಲಾಭ ಇಲ್ಲ ಅಂತಂದು ಹೇಳಿ ಕೇಸಿ ಇವರು ಅತ್ತೆ ಅವ್ರದ್ದನ್ನು ಯಾರು ಬಂದಿರ್ತಾರೆ ಅವ್ರನ್ನ ಸರಿಯಾಗಿ ಕೆಲಸ ಮಾಡಲ್ಲ ಅಂತೇಳಿ ಇವರು ಸರಿಯಾಗಿ ಕೆಲಸ ಮಾಡಲ್ಲ ಅಂತೇಳಿ ಕೇಸಿ ಇವ್ರನ್ನ ಕೆಲಸದಿಂದ ತೆಗೆದಾಕ್ಬಿಡ್ತಾರೆ ಅವರು. ಇಲ್ಲೇ ಓಲಾ ಮೇನ್ ಮ್ಯಾನೇಜರ್ ಶಾರುಖ್ ಅಲಿ ಅಂತೇಳಿ ಅವ್ರೇನು ಈ ಕಂಪ್ನಿಗೆ ಕೆಲಸ ಮಾಡ್ತಾರೆ, ಈ ಕಸ್ಟಮರ್ಸಿಗೆ ನ್ಯಾಯವಾಗಿ ಸರ್ವೀಸನ್ನು ಒದಗಿಸ್ಕೊಡೋಗಿಲ್ಲ ಅವರು. ಸುಮ್ಮನೆ ವೇಸ್ಟ್ ಅಂತಂದು ಅನ್ಸುತ್ತೆ ಅಂಥವ್ರು ಇರೋದು ಲಾಸ್ ಇಲ್ಲ, ಈ ಕಂಪ್ನಿ ಇರೋದೇ ವೇಸ್ಟ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವೇನು ಕರೆಂಟ್ ಬಿಲ್ಲಪ್ಪ ಫ್ರೀ ಆಗುತ್ತಾ, ನಮ್ಗೆ ಸ್ವಲ್ಪ ಅನುಕೂಲ ಆಗುತ್ತಾ, ಇದೇ ಚಾನ್ಸ್ ಸಿಕ್ಕಿದ್ದು ಒಂದು ಎರಡು ವರ್ಷ ಯೂಸ್ ಮಾಡ್ಕೊಂಬಿಡೋಣ ಅಂತ ಮಾಡಿದ್ರೆ ಇವ್ರು ನಮಗಿಲ್ಲಿ ಮೋಸದ ವ್ಯವಹಾರ ಮಾಡಿಬಿಟ್ರು. ನಾನು ಡಿಸೆಂಬರ್ ಇಪ್ಪತ್ತೇಳಕ್ಕೆ ಬುಕ್ ಮಾಡಿರ್ತೀನಿ, ಹತ್ತು ದಿವ್ಸದಾಗ ಕೊಡ್ತೀನಿ ಅಂತಂದು ಹೇಳಿರೋರು ಒಂದು ವಾರದೊಳಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಯಾಕಂದ್ರೆ ಗಾಡಿ ಸ್ಟಾಕ್ ಐತೆ ಅಂತಲೇ ಹೇಳ್ತಾರೆ. ಇವ್ರದ್ದೇನು ಗಾಡಿ ಸ್ಟಾಕ್ ಇರುತ್ತೆ ಬಿಡುತ್ತೋ ಅದು ಅವ್ರಿಗೆ ಗೊತ್ತಿರುತ್ತೆ ಮ್ಯಾನೇಜರ್ಗೆ. ನಮಗೆ ಸುಳ್ಳು ಹೇಳ್ಕೇಸಿ ಬುಕ್ಕಿಂಗ್ ಮಾಡಿಕೊಂಡು ಒಟ್ಟು ನಮಗೆ ಮೋಸದ ವ್ಯವಹಾರನ ಆಗಿದೆ ಇವ್ರ ಕಡೆಯಿಂದ. ಯಾವುದೇ ರೀತಿ ಅನುಕೂಲ ಅಂತಂದು ಅನ್ನಿಸ್ಲೇ ಇಲ್ಲ, ಕೊನೆಗೂ ವೇಸ್ಟ್. ಬೇರೆ ಹೋಗ್ಲಿ ಆ ಕಡೆ ಹೊಸ ಗಾಡಿನಾರು ತರಿಸ್ಕೊಡ್ರಿ ಅಂತಲೂ ಕೇಳಿದ್ವಿ. ಹಂಗಾದ್ರೆ ಅಷ್ಟೇ ಮಾಡ್ತೀನಿ ಸರ್, ನಿಮ್ಗೆ ಹೊಸ ಗಾಡಿ ತರಿಸ್ಕೊಟ್ಬಿಡ್ತೀನಿ, ಎರಡು ಸಾವಿರದ ಇಪ್ಪತ್ನಾಲ್ಕರದ್ದು ನ್ಯೂ ಮಾಡಲ್ ಅಂತಂದು ಹೇಳಿದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರದ್ದು ಏನು ತರಿಸಿಲ್ಲ, ಮತ್ತು ಅದೇ ಹಳೆ ಗಾಡಿನ ರೆಡಿ ಮಾಡಿಸ್ಕೊಡ್ತೀವಿ ತೊಗೊಂಡೋಗ್ರಿ ಅಂತ ಹೇಳ್ತಾರೆ. ಇವರು ನಮ್ಮ ಸಲುವಾಗಿ ಅಂತ ಗಾಡಿ ತರಿಸಿ ತಮ್ಮ ಯೂಸಿಗೆ ಯೂಸ್ ಮಾಡ್ಕೊತ ಇದ್ದಾರೆ. ಯಾವಾಗ ಕೇಳಿದ್ರು ಹೇಳ್ತಾರೆ, ಇಲ್ಲ ಸರ್ ನಿಮ್ದು ಅಲ್ಲೇ ಹೊಸಪೇಟೆಯಲ್ಲಿ ಐತೆ, ಗಂಗಾವತಿಯಲ್ಲಿ ಐತೆ, ಇಲ್ಲಿ ಗದಗಲ್ಲಿ ಐತೆ ಅಂತ ಹೇಳ್ತಾರೆ. ಏನು ನಮ್ಮ ದುಡ್ಡಲ್ಲಿ ಇವ್ರ ಕಂಪ್ನಿ ನಡೆಸ್ಬೇಕಾ? ನಮ್ಮ ಗಾಡಿ ನಮಗೆ ಕೊಡಬೇಕು. ಆ ಏನು ಮಾತು ಕೊಟ್ಟಿರ್ತಾರೆ ಅವ್ರ ಮಾತಿನ ಪ್ರಕಾರ ನಾವು ಒಪ್ಕೊಂಡಿದ್ದೆ. ನಾನೇನಾರು ನನ್ನ ಟೈಮಿಂಗ್ ಅಂತಂದ್ರೆ ನಾನು ಕೊಟ್ಟಿಲ್ಲ. ಅವ್ರು ಯಾವತ್ತು ರೆಡಿಯಾಗಿ ಬರುತ್ತಂತಂದು ಹೇಳ್ತಾರೆ, ಅವತ್ತಿನ ಟೈಮಿಂಗಿಗೆ ಆಯ್ತು ಬಿಡಿ ಸರ್ ಅಂತೇಳಿ ನನ್ನಲ್ಲಿರೋ ಗಾಡಿನ ಮಾರ್ಕೇಸಿ ಇವ್ರಿಗೆ ನಾನು ಬಂದು ಕೊಟ್ಟರು ಏನು ಅನುಕೂಲ ಅನ್ನಿಸ್ಲಿಲ್ಲ ಸರ್. ಇದು ವೇಸ್ಟ್ ಇವ್ರದ್ದು ಕಂಪ್ನಿ. ನನಗಂತೂ ಭಾಳ ಮೋಸ ಆಗಿಬಿಟ್ಟಿದೆ ಸರ್ ಇವರಿಂದ. ಇರೋದು ಏನು
ಜನರಿಗೆ ಇದ್ರ ಬಗ್ಗೆ ತಾವು ಏನು ಸಂದೇಶ ಕೊಡ್ತೀರಿ?
ಅದೇ ಈಗ ಈ ವಿಚಾರನ ತಿಳ್ಕೊಂಡಿರೋರು ಅಲ್ಲ, ಈಗ ಆಲ್ರೆಡಿ ಕೆಲವ್ರು ಯೂಸ್ ಮಾಡ್ತಿರ್ತಾರೆ, ಅವ್ರಿಗಂತೂ ಗೊತ್ತಿರುತ್ತೆ ಇವ್ರದ್ದು ಎಂಥ ಫ್ರಾಡ್ ಕಂಪ್ನಿ ಐತೆ ಅಂತ ಹೇಳ್ಕೇಸಿ.
ಓಲಾ ಗಾಡಿ ತಗೋಬೇಕು ಇಲ್ಲ?
ಏನು ಹೇಳ್ಕೊಳಕ್ಕಾಗ್ದೇ ಭಯ ಬಿದ್ದು ಸುಮ್ಮನಾಗಿರ್ತಾರೆ. ನನಗೇನು ಭಯ ಅನ್ನೋದೇನಿಲ್ಲ. ನನಗೆ ಈ ಥರ ಮೋಸ ಮಾಡಿದ್ರು ಮತ್ತು ಮುಂದೆ ಬರೋಂಥ ಜನರಿಗೇನು ಮೋಸ ಆಗದೇ ಇರಲಿ ಅನ್ನೋ ವಿಚಾರ. ಈಗ ನಾವಿಲ್ಲಿ ಬಂದಿದ್ದೀವಿ ಅನ್ನೋ ಸುದ್ದಿ ಕೇಳಿ ಕಂಪ್ನಿಲಿರೋರೆಲ್ಲ ಹೊರಗೆ ಒದ್ದು ಓಡೋಗ್ಬಿಟ್ರು ಕಳ್ಳರು ಅವರೆಲ್ಲ. ಮತ್ತು ನ್ಯಾಯವಾಗಿರೋರಾದ್ರೆ ಮುಂದೆ ಬಂದು ನಿಂತ್ಕೊತಿದ್ರು. ಇವು ವೇಸ್ಟ್ ಬಾಡಿಗಳು ಇವರೆಲ್ಲ. ಏನು ಹೇಳ್ಬೇಕಿಂತ ಹುಚ್ಚರಿಗೆ ಈಗ ಒಂದು ಕ ಒಂದು ಒಬ್ಬರೂ ಇಲ್ಲ ಇಲ್ಲ ಶೋರೂಮ್ ಒಳಗಡೆಗೆ ಖಾಲಿ ಖಾಲಿ ಹೊಡಿತಾ ಇದೆ. ಯಾಕಂದ್ರೆ ಇವ್ರು ಸತ್ಯ ಬಂಡವಾಳನ ಬಯಲಾಗುತ್ತಲ್ಲ ಅನ್ನೋ ವಿಚಾರಕ್ಕೆ ಅಂಜಿ ಹೊರಗೆ ಓಡೋಗ್ಬಿಟ್ರು. ಇವು ವೇಸ್ಟ್ ಮ್ಯಾನೇಜರ್ ಇವರು. ಇಷ್ಟೊತ್ತು ಇಲ್ಲೇ ಕೂತ್ಕೊಂಡಿದ್ರು, ಇದೇ ಚೇರೆಲ್ಲ ಮಾತಾಡಿದ್ದೀನಿ, ಇಲ್ಲೇ ಕೂತ್ಕೊಂಡಿದ್ರು ಇವರು. ಟಿ ವಿ ಅವ್ರು ಬಂದಾರ ಅಂದ ತಕ್ಷಣ ಕಳ್ಳರಾಗ್ಬಿಟ್ರು ಇವರು. ಇಂಥವ್ರು ಕಳ್ಳರಿಗೆ ಏನು ಹೇಳ್ಬೇಕು ತಿಳಿಯಂಗಿಲ್ಲ.